ತಗೋ, ಓ ಆಗ್ಬಿಡ್ತೀಯ.
ಅಲ್ಲ, ಹೇಳಿದ್ದು ಆ ಕಡೆಯಿಂದ
ಕಸ ಹೊಡೆಯೋರಿಗೆ ಆಯ್ತಾ? ನಿಮ್ಮ ದೇವರೊಳಗೆ ಮಾಡಿ ನಿಧಾನಕ್ಕೆ ಹೋಗಿ. ಅಲ್ಲಿಂದ ಬಂದಿರೋ ಆಟ ಕಾಯ್ತಾರೆ. ಮೈಸೂರು ಕೇಳ್ತಾ, ಆಟ ಕಾಯ್ತಾರೆ, ಹಂಗೆ ಅನ್ಬೇಡ, ನಿಧಾನಕ್ಕೆ ಹೋಗು. ಇಲ್ಲಿ ನೆಕ್ಸ್ಟ್ ಸರಿ ಬರುವಾಗ ಆಟೋಗೆ 5 ರೂಪಾಯಿ, ಸೀಟ್ ಲೆಕ್ಕ 200 ರೂಪಾಯಿ ಅಷ್ಟೇ. ಅಪ್ ಅಂಡ್ ಡೌನ್ ಆಟೋ ಇಲ್ಲೇ ಇರುತ್ತೆ. ಅಪ್ ಅಂಡ್ ಡೌನ್ ಮಾಡ್ಕೊಂಬಂದು ಅವ್ರಿಗೆ ಹೇಳ್ಬಿಡಿ ಮುಷ್ಟೇ, ಕಾಯದಾರ ಮಾತ್ರ ಇರ್ತೀವಿ ಅಂತ. ಕಾಯಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಬಿಡಿ ಆಯ್ತಾ? ನಿಧಾನಕ್ಕೆ ಹೋಗು. ಪಟ್ಟಣ ಕಡೆಯಿಂದ ಬಂದಿರ್ತೀವಿ ಆಯ್ತಾ?
ನಮ್ದು ದಾವಸ್ಪೇಟೆ.
ಎಲ್ಲಿ ದಾಸಪೇಟೆ? ಯಾವರು?
ದಾವಸ್ಪೇಟೆನೆ ಸರ್ಕಲ್.
ನಿಜಗಲ್ಲ, ನಂದೇಳಿನ, ರಾಘವೇಂದ್ರ ಮಠನ, ದೊಡ್ಡ ಸಣ್ಣ ನಿಜಗಲ್ಲ ಹೇಳು.
ಇಲ್ಲ. ದಾವಸ್ಪೇಟೆ.
ಹಾಂ, ದಾಸಪೇಟೆ ಸಖತ್ ಫ್ಯಾಕ್ಟ್ರಿ ಆಗ್ಬಿಟ್ಟವಲ್ವಾಗ. ಏನೇನು ಇರಲಿಲ್ಲ ನಾನು ಬರುವಾಗ. ನಿಮ್ಮೂರು ಫ್ಯಾಕ್ಟ್ರಿ ಇಂಡಸ್ಟ್ರಿ ಫ್ಯಾಕ್ಟ್ರಿ ಆಗ್ಬಿಟ್ಟಿದೆ. ನಿಮ್ಮೂರು ಕಡೆ ಸಖತ್ತ ಬಂದಿಲ್ಲಮ್ಮ ನಾನು. ಆಯ್ತು ಬಿಡು, ಒಳ್ಳೇದಾಗಲಿ. ಬಾಡಿಗೆ ಮನೆ ಮನಿದವ ಬಾಡಿಗೆ ಕೂಡ ಒಳ್ಳೆ ದುಡ್ಡಲ್ಲ ಈಗ. ಆಸ್ತಿ ಮಾರಿ ಅಣ್ಣ ತಮ್ಮಳಿಗೆಲ್ಲ ಕೇಸ್ ಹಾಕ್ಬಿಟ್ಟು ಸೈಡ್ ತಗೊಂಡ್ಬಿಡ್ಬೇಕು ಅಲ್ಲ ತಂಗಿ? ಜಾಸ್ತಿ ಅದೇ ಕಾಲ ನಡೀತಿರೋದು ಈಗ, ಕೇಸ್ ಹಾಕೋದು, ಮನೆ ಕಟ್ಟೋದು. ಕರೆಕ್ಟ್ ಮಗಳೇ, ಬಾಯ್. ಕರೆಕ್ಟ್ ಒಳ್ಳೆ ತಂಗಿ ನೀನು. ಅಣ್ಣನ.